ಐತಿಹಾಸಿಕ ಚೆನ್ನಮ್ಮನ ಕಿತ್ತೂರು ಪಟ್ಟಣದ ಕೊಂಡವಾಡ ಚೌಕಿನಲ್ಲಿರುವ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಪುಂಡರ ಅಟ್ಟಹಾಸ. ಶಾಲೆಯ ಸಮಯ ಮುಗಿದ ನಂತರ ಸ್ಥಳೀಯ ಪುಂಡರು ಶಾಲೆಯಲ್ಲಿ ಅನೈತಿಕ ಚಟುವಟಿಕೆಗಳನ್ನು ನಡೆಸಿದ್ದಾರೆ ಎಂಬುದು ಈ ಹಿಂದೆ ಹಲವಾರು ಬಾರಿ ತಿಳಿದು ಬಂದಿತ್ತು. ಈ ವಿಷಯವನ್ನು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ತಿಳಿಸಿದರೂ ಸಹ ಯಾವುದೇ ಉಪಯೋಗವಾಗದೆ ಬೇಸತ್ತು ಹೋಗಿದ ಎಸ್ಡಿಎಂಸಿ ಸದಸ್ಯರು ಇಂತಹ ಅನೈತಿಕ ಚಟುವಟಿಕೆಗಳನ್ನು ನಡೆಯಬಾರದಂತ ತಡೆಗೋಡೆಯನ್ನು ನಿರ್ಮಿಸಿದರೂ ಸಹ ಗೋಡೆಯನ್ನು ಒಡೆದು ಬಂದು ತಮ್ಮ ಕಾರ್ಯಗಳನ್ನು ನಡೆಸುತ್ತಿದ್ದಾರೆ ಅಂತ ಶಾಲಾ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಸದಸ್ಯರು ದೂರು ನೀಡಿದ್ದಾರೆ. ರಾಜ್ಯ ಸರ್ಕಾರವು ಆದೇಶಿಸಿದಂತೆ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಯಾವುದೇ ಅನೈತಿಕ ಚಟುವಟಿಕೆಗಳನ್ನು ನಡೆಯಬಾರದಂತ ತಿಳಿಸಿದರೂ ಸಹ ಸಂಬಂಧಪಟ್ಟ ಇಲಾಖೆಯವರು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೇ ಇರುವುದು ನಿಗೂಢವಾಗಿದೆ.
ಪಟ್ಟಣದ ಗುರುವಾರಪೇಟೆಯ ಮಾದರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷನಾದ ಅದು ನಾನು ಆ, ವಿನಂತಿಸಿಕೊಳ್ಳುವುದೇನಂತಂದ್ರೆ, ಸಂಬಂಧಪಟ್ಟ ಇಲಾಖೆ ವಿನಂತಿಸಿಕೊಳ್ಳುವುದೇನಂತಂದ್ರೆ, ನಮ್ಮ ಶಾಲೆಯ ಸಮಯ ಮುಗಿದ ನಂತರ ಸ್ಥಳೀಯ ಯುವಕರಿಂದ ಶಾಲೆಯಲ್ಲಿ ಸಿಗರೇಟ್ ಹಾಗೂ ಸರಾಯಿ, ಗುಟ್ಕಾ ಇನ್ನೂ ಅನೇಕ ಚಟುವಟಿಕೆಗಳು ಮಾಡುತ್ತಿದ್ದು, ಈ ವಿಷಯವಾಗಿ ಹಲವಾರು ಬಾರಿ ತಿಳಿಸಿದರೂ ಸಹ ಹಾಗೂ ಇಲ್ಲಿ ಆ, ಯುವಕರು ಶಾಲೆಯೊಳಗೆ ಪ್ರ- ಪ್ರವೇಶಿಸಬಾರದೆಂದು ಗೋಡೆ ನಿರ್ಮಿಸಿ ಕದವನ್ನು ಹಚ್ಚಿದರೂ ಸಹ ಮುರಿದು ಒಳಗೆ ಪ್ರವೇಶಿಸಿ ತಮ್ಮ ಅಟ್ಟಹಾಸವನ್ನು ಮೆರೆಯುತ್ತಿದ್ದಾರೆ ಎಂದು ತಿ- ತಿಳಿದು ನಂತರ ಸಂಪೂರ್ಣ ಗೋಡೆಯನ್ನು ನಿರ್ಮಿಸಿದರೂ ಸಹ ಗೋಡೆ ಒಡೆದು ಒಳಗೆ ಪ್ರವೇಶಿಸುತ್ತಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆ, ಕ್ರಮ ತೆಗೆದುಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಮತ್ತು ಇಲ್ಲಿ ಶಾಲೆಯ ಆ, ಆಸ್ತಿ ಹಾಗೂ ಕೈತೋಟವನ್ನು ಹಾಳು ಮಾಡ್ತಾರೆ. ಇದು ಇದನ್ನ ನಾವು ಅರ್ಧಕಾರ ಇದನ್ನ ಸಹ ನಿಮ್ಗೆ ತಿಳ್ಕೊಡ್ಸೋದೇನಂತಂದ್ರೆ, ಇದ್ರ ಬಗ್ಗೆ ಹೆಚ್ಚಿನ ಕ್ರಮವನ್ನು ತೆಗೆದುಕೊಳ್ಳಿ ಅಂತೇಳಿ ತಿಳಿಸತ್ತೀವಿ. ಧನ್ಯವಾದಗಳು.
ಆಮೇಲೆ ಕಾಗೆ ಕಾ ಕಾ ಹಾಕಿ ಕಾ ಕಾ ಹಾಕಿ.
ಹಾ ಮಾಡ್ರಲೇ.
ಹಾಕಿ. ನೆಕ್ಸ್ಟ್ ಆಮೇಲೆ ಕಾಗೆ ಕಾ ಕಾ ಹಾಕಿ ಕಾ ಕಾ ಹಾಕಿ.
ಹಾ ಮಾಡ್ರಲೇ.
ಹಾಕಿ.